ಅಂದರೆ ಬೇರೆ ಯಾರೋ ಖುಷಿಯಾಗಿದ್ದಾರೆ ಅಂತ ನೋಡ್ಬಿಟ್ಟು ನಾವು ದುಃಖ ಪಡ್ಕೊಳ್ಳೋದು ಇದೆಷ್ಟರ ಮಟ್ಟಿಗೆ ಸರಿ? ಚಿಕ್ಕ ಚಿಕ್ಕ ವಿಷಯನೂ ಕೂಡ ಮನಸ್ಸಿಗೆ ಎಷ್ಟೊಂದು ಖುಷಿ ಕೊಡುತ್ತೆ ನೋಡಿ. ನೀವು ಖುಷಿಯಾಗಿರಬೇಕು ಅಂತಂದರೆ ನೀವು ಬ್ಯುಸಿಯಾಗಿರಿ. ನೀವು ಮಾಡಲಿಕ್ಕೆ, ನಮ್ಮ ನೆಮ್ಮದಿ ಹಾಳು ಮಾಡಲಿಕ್ಕೇ ಕೆಲವೊಬ್ಬರು ಕಾಯ್ತಾ ಇರ್ತಾರೆ. ಅದು ತಂದರೂ ಓಕೆ, ತರದೋದ್ರೂ ಓಕೆ, ಅದಾದರೂ ಓಕೆ, ಆಗದೋದ್ರೂ ಓಕೆ ಅಂತ ಒಂದು ಸಲ ನಾವು. Welcome back to my channel. ಇವತ್ತು ಹೌಸ್ ವೈಫ್ನವರು ಹೇಗೆ ಖುಷಿಯಾಗಿರ್ಬೋದು? ಮೊನ್ನೆ ಒಂದು ಹಿಂಗೆ ಲೇಡಿ ಸಿಕ್ಕಿದ್ರು ಮಾರ್ಕೆಟ್ನಲ್ಲಿ. ಹಾಗೆಯೇ ಮಾತಾಡ್ಕೊಂಡು ಬಂದ್ವಿ. ಅವ್ರು ಹೇಳ್ತಿದ್ರು, ಅಯ್ಯೋ ಇತ್ತೀಚೆಗೆ ಅಂತೂ ಓದಿಸು ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ, ಮಕ್ಕಳೆಲ್ಲ ದೊಡ್ಡವರಾದರು, ಮಕ್ಕಳು ಚಿಕ್ಕವ್ರು ಇರಬೇಕಾದ್ರೆ ಮಕ್ಕಳು ಸ್ಕೂಲು, ಟ್ಯೂಷನ್ನು, ಆ ಕ್ಲಾಸಸ್ ಈ ಕ್ಲಾಸಸ್ ಹಿಂಗೆ ಓಡಾಡಬೇಕಾಗಿತ್ತು. ಈಗ ಮಕ್ಕಳು ಇಂಡಿಪೆಂಡೆಂಟ್ ಆಗಿದ್ದಾರೆ, ಅವ್ರವ್ರ ಕೆಲಸ ಅವ್ರವ್ರು ಓದು ಬರಹ ಮಾಡ್ಕೊಂಡು ಹೋಗ್ತಾರೆ. ಇವಾಗಲೂ ಕೂಡ ನೆಮ್ಮದಿ ಇಲ್ವಪ್ಪ ನಮ್ಮದಂತೂ. ನಮ್ಮ ಮಣ್ಣಿಗೆ ಹೋದ್ಮೇಲೇ ನಮ್ಗೆ ನೆಮ್ಮದಿ. ಅದರಲ್ಲೂ ಕೂಡ ಈ ಜಾಬ್ ಮಾಡೋರಾದರೆ ಅಟ್ಲೀಸ್ಟ್ ಬೆಳಗ್ಗೆ ಏನೋ ಮಾಡ್ಕೊಂಡು ಜಾಬ್ಗೆ ಅಂತ ಬ್ಯಾಗ್ನ ತಗೊಂಡು ಹೋಗ್ತಾರೆ. ಅಟ್ಲೀಸ್ಟ್ ಅವ್ರು ಅಲ್ಲಾದರೂ ಸಹ ಖುಷಿಯಾಗಿರ್ತಾರೆ, ನಮಗೆ ಅಂತೂ ನೆಮ್ಮದಿನೇ ಇರೋದಿಲ್ಲ ಅಂತ ಹೇಳ್ತಾಯಿದ್ರು. ಹಂಗೆ ಯೋಚನೆ ಮಾಡಿ, ಖುಷಿ ಅಂದರೆ ಏನು, ಹೇಗೆ ನಾವು ಖುಷಿಯಾಗಿರ್ಬೋದು? ಈ ಖುಷಿಯಾಗಿ ಇಲ್ಲದೆ ಇರೋದಕ್ಕೆ ಕೆ ತುಂಬಾ ಕಾರಣಗಳಿದೆ. ಅದರಲ್ಲಿ ಮುಖ್ಯವಾದ ಕಾರಣಗಳು ಏನು, ಅದರಲ್ಲೂ ಕೂಡ ಹೌಸ್ ವೈಫ್ನವರು ಹೇಗೆ ಖುಷಿಯಾಗಿರ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಿದ್ದೀನಿ. ನಾನೊಬ್ಳು ಹೌಸ್ ವೈಫ್ ಆಗಿರೋದ್ರಿಂದ ನನಗೆ ಗೊತ್ತು ಯಾವ ಸಿಚುವೇಶನ್ನಲ್ಲಿ ಮತ್ತು ಹೇಗಿದ್ದರೆ ನಮ್ಮದು ಖುಷಿ ದುಃಖಕ್ಕೆ ಕನ್ವರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಏ ಮೊದಲನೇದು ಏನು ಗೊತ್ತಾ, ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬಾರ್ದು. ಈಗ ನೋಡಿ, ನಮ್ಮದು ಬರ್ತಡೇ ಬರ್ತಾಯಿದೆ, ಆ್ಯನಿವರ್ಸರಿ ಬರ್ತಾಯಿದೆ, ಮತ್ತು ಇನ್ನು ಇನ್ನೇನೋ ಒಂದು ವಿಶೇಷವಾದ ದಿನ ಬರ್ತಿದೆ. ಈಗಂತೂ ಡೇಸ್ಗಳು ನಡೀತಾ ಇದೆ ಅಲ್ವರ, chocolates day, rose day, O day, A day, ಏನೇನೋ ಡೇಸ್ಗಳು ನಡೀತಿದೆ. ಆವಾಗ ನಾವೇನೋ ಅಂದ್ಕೊಂಡಿರ್ತೀವಿ, ಹಾಂ ಇದನ್ನು ಕೊಡಿಸ್ತಾರೆ ಅಂತ ಅಂದ್ಕೊಂಡಿದ್ದೆ, ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ವಿ, ಅಥವಾ ಅಯ್ಯೋ ಇದೇನೋ ಒಂದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡಿದ್ವಿ ಅನ್ನೋದೇ ನಮ್ಮದು ಪ್ರತಿನಿತ್ಯನ ನಮ್ಮದು ದುಃಖ ತಂದಿಡುವಂಥ ಮಾತು. ಅಂದ್ಕೊಳ್ಳೋದು ಏಕೆ? ನಾನು ನಾನೇನು ಹೇಳಿದೆ ಏನು ಗೊತ್ತಾ, ಈಗ ಒಂದು ಸಲ ಒಬ್ಬರಿಂದ ಎಕ್ಸ್ಪೆಕ್ಟೇಷನ್ ನಮ್ಮದು ಹಾಳಾಗಿದೆ ಅಂತ ಅಂದಾಗ ಅದು ಯಾರೇ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ ಯಾರೇ ಆಗಿರ್ಬೋದು. ಫ್ರೆಂಡ್ಸ್ ಫ್ಯಾಮಿಲಿನಲ್ಲೆಲ್ಲ ಹೇಗೆ ಗೊತ್ತಾ, ಅವ್ರು ಹಂಗೆ ನಡ್ಕೋತಾರೆ ಅಂತ ಅಂದ್ಕೊಂಡಿದ್ದೆ, ಅವ್ರು ಹಂಗೆ ನಡ್ಕೊಳ್ಳಿಲ್ಲ, ಅಥವಾ ಅವ್ರು ಹಂಗೆ ಅನ್ಬಾರ್ದಾಗಿತ್ತು, ಅಪ್ಪ ಅವ್ರ ಬಾಯಲ್ಲಿ ಅಂಥ ಮಾತಾ. ಈ ರೀತಿ ನಾವು ಪ್ರತಿಯೊಬ್ಬರಿಂದಲೂ ಕೂಡ ಡಿಸಪಾಯಿಂಟ್ ಆಗ್ತೀವಿ, ಪ್ರತಿಯೊಬ್ಬರಿಂದಲೂ ಕೂಡ ನಾವು ದುಃಖನ ನಮಗೆ ನಾವೇ ತಂದ್ಕೋತೀವಿ. ಅದಕ್ಕೆ ಯಾರ ಮೇಲೂ ಕೂಡ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬಾರ್ದು. ಅದೇ ನೋಡಿ, ನೀವೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀರಿ, ಅದನ್ನ ಆಗಲಿಲ್ಲ ಅಂದರೆ ನಮಗೆ ಎಷ್ಟು ಬೇಜಾರಾಗ್ತದೆ ಅಂದರೆ ಅವತ್ತಿನ ದಿನವೇ ನಮ್ದು ಹಾಳಾಗ್ಬಿಡುತ್ತೆ. ಅವತ್ತಿನ ದಿನ ಬಿಡಿ, ಹದಿನೈದು ದಿವಸ ಆದರೂ ಕೂಡ ನಾವು ಅದನ್ನೇ ಹೇಳ್ದೆ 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 ಮನೆಯಲ್ಲಿ ಮಾಲೆಲ್ಲ ಹಾಳಾಗುತ್ತೆ. ಅದೇ ನಾವು ಅಯ್ಯೋ ಇರಲಿ, ಅದು ತಂದರೂ ಓಕೆ, ತರದೋದ್ರೂ ಓಕೆ, ಅದಾದರೂ ಓಕೆ, ಆಗದೋದ್ರೂ ಓಕೆ ಅಂತ ಒಂದು ಸಲ ನಾವು ಅನ್ಸ್ಕೊಂಡು ಅದು ಆಗಲಿಲ್ಲ ಅಂದರೆ ಅಯ್ಯೋ ಬಿಡು, ನಾನೇನು ಅಂದ್ಕೊಂಡಿರಲಿಲ್ಲ ಅದನ್ನು ನಾನು ತಂದು ಕೊಡ್ತಾರೆ ಅಂತ, ಅಥವಾ ನಾನು ಅಂದ್ಕೊಂಡಿರಲಿಲ್ಲ ನಾವು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ, ನಾವು ಅಲ್ಲಿಗೆ ಹೋಗ್ತೀವಿ ಅಂತ, ಅಥವಾ ನಾನು ಇದನ್ನು ಮಾಡ್ತೀನಿ ಅಂತ ಅಂತ ಅಂದ್ಬಿಟ್ಟು ನಮಗೆ ನಾವೇ ಎಕ್ಸ್ಪೆಕ್ಟೇಷನು ಇಟ್ಕೊಳ್ಳಿಲ್ಲ, ನಮ್ಮದೇನು ರುಟೀನು ಅದನ್ನು ನಾವು ನೀಟಾಗಿ ಖುಷಿ ಖುಷಿಯಾಗಿ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂದಾಗ ಅದು ಅಚಾನಕ್ಕಾಗಿ ನಮಗೇನೋ ಒಂದು ತಂದುಕೊಟ್ರು ಅಥವಾ ಎಲ್ಲಿಗೋ ಕರ್ಕೊಂಡೋದ್ರು ಅಥವಾ ನಾವು ಅಂದ್ಕೊಂಡಿಲ್ಲದೇ ಇರೋಂಥ ಕೆಲಸ ಆಯಿತು ಅಂದಾಗ ಅದರಲ್ಲಿರುವಂಥ ಖುಷಿ ಇನ್ನು ಇನ್ನೇನು ಯಾವುದ್ರಲ್ಲೂ ಕೂಡ ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಆದಷ್ಟು ಕೂಡ ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಎಕ್ಸ್ಪೆಕ್ಟೇಷನ್ ಕಮ್ಮಿ ಇಟ್ಕೊಂಡಷ್ಟು ನಾವು ತುಂಬಾ ಖುಷಿಯಾಗಿರ್ತೀವಿ ಅಂತ ಅನ್ಕೋಬೋದು. ಇನ್ನೊಂದು, ಈಗ ಮಕ್ಕಳಿಂದಲೂ ಕೂಡ ಈಗ ಕೆಲವೊಂದು ಸಲ ನಮ್ಮ ಮನೆಯಿಂದ ನಮ್ಮ ಮನೆಯಲ್ಲೇ ನಾನು ಹೇಳ್ಕೊತೀನಿ, ನನಗೆ ಕೆಲವೊಂದು ಸಲ ಹುಷಾರಿರೋದಿಲ್ಲ ಅಥವಾ ನನಗೆ ಬೇರೆ ಏನೋ ವರ್ಕ್ ಬರುತ್ತೆ ಅಂತ ಹೊರ್ಗಡೆ ಹೋಗ್ಬಿಡ್ತೀನಿ. ಆವಾಗ ಕೆಲವೊಂದು ಒಂದು ಸ್ವಲ್ಪ ಪಾತ್ರೆ ಇರುತ್ತೆ ಅಥವಾ ಸಂಜೆ ಒಂದು ದೇವ್ರ ಪೂಜೆ ಮಾಡೋದು, ಬೇರೆ ಇನ್ನೇನೋ ಕೆಲವೊಂದು ಅವಳು ಮಾಡೋವಂಥ ಕೆಲಸ, ಒಂದು ಕಸ ಹೊಡೆಯೋದು, ಏನಾದರೂ ಒಂದು ಕೆಲಸನ ನಾನು ಹೇಳಿರ್ತೀನಿ. ಕೆಲವೊಂದು ಸಲ ಕೆಲವೊಂದು ಸಲ ಹೇಳಿದರೆ ಮಾಡಿರ್ತಾಳೆ, ಕೆಲವೊಂದು ಸಲ ನೋಡೋಣ ಇವಾಗ ದೊಡ್ಡವಳಾಗಿದ್ದಾಳಲ್ಲ ಮಾಡಿರ್ಬೋದೇನೋ ಅಂತ ಅಂದ್ಕೊಂಡು ಹೋಗಿರ್ತೀನಿ. ಅವಳು ಅದು ಕೆಲಸ ಮಾಡಲಿಲ್ಲ ಅಂತ ಅಂದಾಗ ತುಂಬಾ ಬೇಜಾರು, ಸಿಟ್ಟು ಬಂದ್ಬಿಡುತ್ತೆ. ಹಾಂ, ಇವಳು ಮಾಡೋಳಲ್ಲ ಅಂತ ಅಂದ್ಕೊಂಡಾಗ ಅವಳು ಮಾಡಿರ್ತಾಳಲ್ಲ, ಆವಾಗ ತುಂಬಾ ಖುಷಿಯಾಗ್ಬಿಡುತ್ತೆ. ಹಾಗಾಗಿ ಹೆಚ್ಚು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಷ್ಟು ನಮಗೆ ತುಂಬಾ ದುಃಖ ಬರುವಂಥದ್ದು. ಮತ್ತು ಇನ್ನೊಂದೇನು ಅಂತಂದರೆ ಇನ್ನೊಂದೇನು ಅಂತಂದರೆ ನಮ್ಮ ಖುಷಿ ಬೀಗದ ಕೀನ ನಾವು ಬೇರೆಯವರಿಗೆ ಕೊಡೋಕೆ ಹೋಗಬಾರ್ದು. ಈ ಜನಗಳು ಯಾವಾಗಲೂ ಕೂಡ ನಮ್ಮ ಖುಷಿ ಹಾಳು ಮಾಡಲಿಕ್ಕೆ, ನಮ್ಮ ನೆಮ್ಮದಿ ಹಾಳು ಮಾಡಲಿಕ್ಕೇ ಕೆಲವೊಬ್ಬರು ಕಾಯ್ತಾ ಇರ್ತಾರೆ. ಹಾಗಾಗಿ ನಾವು ಅವರೇನೋ ಅಂದರು, ಇವರೇನೋ ಮಾಡಿದರು ಅಂದ್ಕೊಂಡು ನಾವು ಬೇರೆಯವ್ರ ಮಾತಿಗೆ ಬೇಜಾರು ಮಾಡಿಕೊಂಡ್ರೆ ನಮ್ಮ ಖುಷಿ ಹಾಳಾಗುತ್ತೆ ಹೊರತು, ನಮ್ಮದು ದಿನದ ರುಟೀನು ನಮ್ಮದು ಹಾಳಾಗುತ್ತೆ ಹೊರತು, ಅವರು ನಮಗೆ ಬೇಜಾರು ಮಾಡೋರು ಅವ್ರು ಚೆನ್ನಾಗೇ ಇರ್ತಾರೆ, ಅವ್ರು ಖುಷಿಯಾಗೇ ಇರ್ತಾರೆ. ಹಾಗಾಗಿ ನಾವು ಬೇರೆಯವ್ರ ಮಾತಿಗೂ ಕೂಡ ನಮ್ಮ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ನಮ್ಮ ಖುಷಿ ಯಾರಿಂದ ಹಾಳಾಗುತ್ತೆ ಅಥವಾ ಯಾ ನಮಗೆ ಗೊತ್ತು ನಮ್ಮ ಸರೌಂಡಿಂಗ್ನಲ್ಲಿರೋವಂಥ ಮನುಷ್ಯರುಗಳು ಹೇಗೆ, ನಮಗೆ ಯಾರ ಜೊತೆ ಇದ್ದರೆ ನಮಗೆ ಖುಷಿ, ಯಾರ ಜೊತೆ ಇದ್ದರೆ ನಮಗೆ ದುಃಖ ಅನ್ನೋದು ನಮಗೆ ಗೊತ್ತಿರುತ್ತೆ. ಆದಷ್ಟು ಕೂಡ ಅಂಥವ್ರನ್ನ ನಾವು ದೂರದಲ್ಲಿಟ್ಟರೆ ನಾವು ಖುಷಿಯಾಗಿ. ನಮ್ಮ ಖುಷಿಗೆ ಇನ್ನೊಂದು ಕಾರಣ ಅಂತಂದರೆ ನಾವು ಸುಮ್ಮನೆ ಖಾಲಿ ಕೂರುವಂಥದ್ದು. ಈಗ ನೋಡಿ, ನೀವೇನೋ ಒಂದು ಕೆಲಸ ಮಾಡ್ತಿದ್ದೀರಿ, ಏನೋ ಒಂದು ತುಂಬ ಇಡೀ ದಿನ ಬ್ಯುಸಿನಲ್ಲಿದ್ದೀರಿ ಅಂತ ಅಂದಾಗ ನಮ್ಗೆ ಯಾವುದೇ ರೀತಿ ಯೋಚನೆ ಬರೋದೇ ಇಲ್ಲ, ದಿನ ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದೇ ನೀವು ಖಾಲಿ ಕೂತಿದ್ದೀರಿ ಅಂತ ಅಂದಾಗ ಇಲ್ಲದೇ ಇರೋದೆಲ್ಲ ತಲೆ ಒಳಗಡೆ ತುಂಬ್ತಾ ಇರುತ್ತೆ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ನಮ್ಮ ಕಷ್ಟದಲ್ಲಿ ಅವ್ರು ಫೋನ್ ಮಾಡಿ ಕೇಳಲಿಲ್ಲ, ಇವ್ರು ಫೋನ್ ಮಾಡಿ ಕೇಳಲಿಲ್ಲ, ಅವ್ರು ಹಂಗೆ ಅಂದ್ಬಿಟ್ರಲ್ವ, ಇವ್ರು ಇದು ಮಾಡಿಬಿಟ್ರಲ್ವರ, ಅವ್ರು ಹಂಗೆ ಇವ್ರು ಪ್ರತಿ ಇದೇ ಆಗ್ಬಿಡುತ್ತೆ. ಇವ್ರದ್ದು ವಿಷಯ ಅವ್ರಿಗೆ ಹೇಳೋದು, ಅವ್ರ ವಿಷಯ ಇವ್ರಿಗೆ ಹೇಳೋದು, ಗಂಟೆಗಟ್ಟಲೆ ಬೇರೆಯವ್ರ ವಿಷಯ ಚರ್ಚೆ ಮಾಡೋದು ಫೋನಲ್ಲಿ ನಮಗೆ ಬೇಕಾಗೋದೇ ಇಲ್ಲ. ನಮ್ಮ ಬೇಡದೇ ಇರೋ ವಿಷಯನೇ ಹೆಚ್ಚು ನಾವು ಮಾಡೋಕೆ ಹೋಗ್ತೀವಿ. ಅದೇ ನಮಗೆ ಸಮಯ ಇಲ್ಲ ಅಂದಾಗ ಇದಕ್ಕೆಲ್ಲ ಜಾಗನೇ ಇರೋದಿಲ್ಲ. ಆಮೇಲೆ ಅವ್ರಿವ್ರ ವಿಷಯ ಮಾತಾಡೇನೋ ಇರ್ತೀವಿ, ಮತ್ತು ಇನ್ನೊಂದೊಂದು ಮೂರು ದಿವಸ ಮನೆಯವ್ರ ಜೊತೆ ಡಿಸ್ಕಸ್ ಮಾಡೋದು, ಮಕ್ಳವ್ರ ಜೊತೆ ಡಿಸ್ಕಸ್ ಮಾಡೋದು, ಮತ್ತು ಅದರಿಂದ ನಮ್ಮ ಮನಸ್ಸು ಎಲ್ಲ ಹಾಳು ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು.
ಹೀಗಾಗ್ಬಿಡುತ್ತೆ. ಹಾಗಾಗಿ ನಾವು ಖುಷಿಯಾಗಿರಬೇಕು ಅಂತಂದರೆ ನಾವು ಎನಿ ಟೈಮ್ ಬ್ಯುಸಿಯಾಗಿದ್ದರೆ ನಾವು ತುಂಬಾ ಖುಷಿಯಾಗಿರ್ಬೋದು. ಈ ನೀವು ಖುಷಿಯಾಗಿರಬೇಕು ಅಂತಂದರೆ ನೀವು ಬ್ಯುಸಿಯಾಗಿರಿ. ನೀವು ಬ್ಯುಸಿಯಾಗಿದ್ದಷ್ಟು ಕೂಡ ನೀವು ತುಂಬಾ ಹ್ಯಾಪಿಯಾಗಿರ್ತೀರಿ. ಸ್ಪೆಷಲಿ Housewife ನೋಡಿ, ಪ್ರತಿ ಒಂದು ಕೆಲಸನೂ ಕೂಡ ನಾವು ದುಡ್ಡು ಸಂಪಾದನೆ ಮಾಡಲಿಕ್ಕೆ ಮಾಡಬೇಕು, ನಾವು ಹಣ ಸಂಪಾದನೆ ಮಾಡಲಿಕ್ಕೆ ಮಾಡಬೇಕು ಅನ್ನೋದೇನಿಲ್ಲ. ನೀವು ಚಿಕ್ಕದ್ರಿಂದ ನಿಮ್ಮದೇನೋ ಒಂದು ಆಸೆ ಇರ್ಬೋದು, ಒಂದು ಮೆಹಂದಿ ಕಲಿಬೇಕು ಅಂತ ಅಂದ್ಕೊಂಡಿರ್ಬೋದು. ನೀವು ಮೆಹಂದಿ ಕಲ್ತ್ಬಿಟ್ಟು ಬೇರೆಯವ್ರಿಗೆ ಹಾಕ್ಬಿಟ್ಟು ಹಣ ಸಂಪಾದನೆ ಮಾಡಬೇಕಾಗಿಲ್ಲ. ಅಥವಾ ಒಂದು ಡ್ಯಾನ್ಸ್ ಕಲಿಬೇಕು ಅಂತ ಅಂದ್ಕೊಂಡಿರ್ಬೋದು, ಒಂದು ಬುಕ್ಸ್ಗಳು ಓದಬೇಕು ಅಂತ ಅಂದ್ಕೊಂಡಿರ್ಬೋದು. ಆ ಮಕ್ಕಳು ಚಿಕ್ಕವರಾಗಿದ್ದಾಗ ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಲಿಕ್ಕೆ ನಿಮಗೆ ಸಮಯ ಇಲ್ದಲೇ ಇರ್ಬೋದು. ಈಗ ನಿಮಗೆ ಸಮಯ ಸಿಕ್ಕಿದೆ, ಈಗ ಅದನ್ನು ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಮೇಕವರ್ ಮಾಡ್ಕೊಳ್ಳಿ, ನೀವು ಖುಷಿಯಾಗಿರಿ. ಒಂದು ಹೇರ್ ಕೇರ್ ಮಾಡಿ, ಸ್ಕಿನ್ ಕೇರ್ ಮಾಡಿ, ಮನೆ ಮೇಕವರ್ ಮಾಡಿ. ನೀವು ಅನ್ಬೋದು ಎಷ್ಟು ಮನೆ ಮೇಕವರ್ ಮಾಡೋದು, ಎಷ್ಟು ಇದು ಮಾಡೋದು, ಆದರೂ ಕೂಡ ಸಮಯ ಮಿಕ್ಕುತ್ತೆ, ಆದರೂ ಕೂಡ ಸಮಯ ಮಿಕ್ಕುತ್ತೆ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಿ ಅಂದಾಗ ನಿಮ್ಮ ಹತ್ರ ಮೊಬೈಲ್ ಇದೆ, ಆ ಮೊಬೈಲ್ನಲ್ಲಿ ಒಂದು ಒಳ್ಳೊಳ್ಳೆ ವಿಡಿಯೋಸ್ ನೋಡಿ, ಮತ್ತು ಒಂದು ಒಳ್ಳೊಳ್ಳೆ ಕಲಿಕೆಗಳು ಕಲೀರಿ. ಈಗ ನೋಡಿ, ಅಥವಾ ಒಂದು ಕ್ರೋಶಿಯಾ ವರ್ಕ್ ಇರ್ಬೋದು, ಒಂದು ಕೈ ಕೆಲಸಗಳು. ಬೇರೆಯವರಿಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಮಾಡಿ ಕಲ್ತು ಬೇರೆಯವರಿಗೆ ಮಾಡಿಕೊಟ್ಬಿಟ್ಟು ನಿಮಗೆ ಹಣ ಸಂಪಾದನೆ ಮಾಡಿ ಅಂತಲ್ಲ, ಹಣನೂ ಕೂಡ ಸಂಪಾದನೆ ಮಾಡ್ಬೋದು. ನಿಮ್ಗೆ ಅವಶ್ಯಕತೆ ಇದೆ ಹಣದ್ದು ಅಂತ ಅಂದರೆ. ಅಥವಾ ನನಗೆ ಓಕೆ, ನಮ್ಮ ಯಜಮಾನ್ರಿಗೂ ಕೂಡ ಇಷ್ಟ ಇಲ್ಲ, ನನಗೆ ಹಣ ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ, ಆದರೂ ನಮಗೆ ಸಮಯ ಇದೆ ಅಂದಾಗ ಒಂದು ಏನೋ ಒಂದು ನಿಮ್ಮ ಕಲಿಕೆಗೆ ಕಲೀರಿ. ನಿಮಗೆ ಟೈಮ್ ಪಾಸು ಆಗುತ್ತೆ, ಏನೋ ನಿಮ್ಮದು ಚಿಕ್ಕದ್ರಿಂದ ಡ್ರೀಮ್ ಇರುತ್ತಲ್ಲ ಅದು ಕೂಡ ನೆರವೇರ್ದಂಗೆ ಆಗುತ್ತೆ, ಸಮಯನೂ ಕೂಡ ಕಳೆದಂಗಾಗುತ್ತೆ, ಮತ್ತು ನಿಮ್ಗೊಂಥರ ವ್ಯಾಲ್ಯೂ ಇರುತ್ತೆ ನಿಮ್ಮ ಮಕ್ಳುಗಳಿಂದ, ನಿಮ್ಮ ಯಜಮಾನ್ರಿಂದ. ಹಾಂ, ಎಷ್ಟು ಚೆನ್ನಾಗಿ ಈಗ ನೋಡಿ, ನಾವೇನೋ ಒಂದು ಮಾಡಿದ್ದೀವಿ ಅಂದಾಗ ನಾನೇನೆ ಕೆಲವೊಂದು ಲೆಹಂಗಾಗಳು ನನ್ನ ಮಗಳಿಗೆ ಹೊಲ್ಕೊಟ್ಟಿದ್ದೀನಿ. ಅವಳು ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಅವಳು ಟ್ರೆಡಿಷನಲ್ ಡೇಗೆ ಒಂದು ಗೌನ್ ಹಾಕ್ಕೊಂಡೋಗಿದ್ಲು, ನಾನೇ ಹೊಲ್ದಿದ್ದಿದ್ದು. ಅವಳ ಫ್ರೆಂಡ್ಸ್ಗಳೆಲ್ಲ ಹೇಳಿದ್ರಂತೆ, ಅಯ್ಯೋ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ನಿಮ್ಮಮ್ಮ, ಇಷ್ಟು ಚೆನ್ನಾಗಿ ಹೊಲಿತಾರೆ, ಇಷ್ಟು ಚೆನ್ನಾಗಿ ಹೊಲಿತಾರೆ. ಅವಳು ಬಂದು ನಾನು ತಪ್ಕೊಂಡು, ಮಮ್ಮಿ ನನ್ನ ಫ್ರೆಂಡ್ಸ್ಗಳೆಲ್ಲ ಇಷ್ಟಪಟ್ಟರು, ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ಅಂತ. ಅಂತ ಹೌದಲ್ವ್ರಾ? ಈಗ ನಾವು ಹೋಗಿ ಹೊರಗಡೆ ಜಾಬ್ನೇ ಮಾಡಬೇಕಾಗಿಲ್ಲ, ನಾವು ಹೆಚ್ಚು ಏನು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ಕೊಂಡು ತುಂಬ ಓದಿದ್ದೀವಿ ಅನ್ನೋ ಅನ್ಬೇಕಾಗಿಲ್ಲ. ಚಿಕ್ಕ ಚಿಕ್ಕ ವಿಷಯನೂ ಕೂಡ ಮನಸ್ಸಿಗೆ ಎಷ್ಟೊಂದು ಖುಷಿ ಕೊಡುತ್ತೆ ನೋಡಿ. ಹಾಗಾಗಿ ನಿಮಗೆ ಹೊರಗಡೆ ಹೋಗಿ ಹಣ ಸಂಪಾದನೆ ಮಾಡಬೇಕಾಗಿಲ್ಲ ನೀವು ಖುಷಿಯಾಗಿರ್ಲಿಕ್ಕೆ. ಅವ್ರಿಗೆ ಹಾಗೇ ಬರ್ತಿತ್ತು, ಅರೇ ಇಷ್ಟು ವರ್ಷ ಎಲ್ಲ ಮಕ್ಕಳು ಮಕ್ಕಳು ಅಂತ ನಾನು ತ್ಯಾಗ ಮಾಡಿದೆ, ಮಕ್ಳಿಗೋಸ್ಕರನೇ ಮುಡಿಪಾಗಿಟ್ಟೆ, ಈಗ ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇದ್ದಾರೆ. ಇಡೀ ದಿನ ನಾನು ಸುಮ್ಮನೆ ಕಾಲ ಕಳಿಬೇಕು, ಬೇಜಾರಾಯ್ತದೆ, ಒಂಥರ ಬೋಜಾದಂಗೆ ಆಗ್ಬಿಟ್ಟಿದ್ದೀನಿ. ಅವರು ಅವ್ರು ಅವ್ರ ದುನಿಯಾದಲ್ಲಿ ಅವ್ರು ಇರ್ತಾರೆ ಮಕ್ಳುಗಳು. ಇನ್ನು ಅದೇ ಮನೆ ಕೆಲಸ ಮಾಡು, ತಿನ್ನು ಉಣ್ಣು ಮಲಗು ಟಿ ವಿ, ನನಗೊಂಥರ ಬೇಜಾರಾಗ್ತದೆ. ಏಕೆಂದರೆ ಈಗ ವೀಡಿಯೋದಲ್ಲಿ ನೋಡ್ತೀನಿ ಎಷ್ಟು ಚೆನ್ನಾಗಿ ಎಲ್ಲರೂ ವ್ಲಾಗ್ಗಳು ಮಾಡ್ತಾರೆ, ಮತ್ತು ಇನ್ನು ಅಂದರೆ ಇನ್ಸ್ಟಾಗ್ರಾಮ್ನೆಲ್ಲ ಡ್ಯಾನ್ಸ್ ಮಾಡಿ ಹಾಕ್ತಾರೆ, ಅವ್ರದ್ದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ ಮನೇನ.
ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಅವ್ರ ಪರಿಚಯ ಇರೋರೇ ಒಂದಿಬ್ಬರು ಯೂಟ್ಯೂಬ್ ಮಾಡ್ತಾಯಿದ್ದಾರೆ. ಈಗಲೇ ನೋಡಿ ಅವ್ರ ಮನಸ್ಸಿನಲ್ಲೂ ಕೂಡ ಅದೇ ಬಂತು. ಅಂದರೆ ಬೇರೆ ಯಾರೋ ಖುಷಿಯಾಗಿದ್ದಾರೆ ಅಂತ ನೋಡ್ಬಿಟ್ಟು ನಾವು ದುಃಖ ಪಡ್ಕೊಳ್ಳೋದು ಇದೆಷ್ಟರ ಮಟ್ಟಿಗೆ ಸರಿ, ನೀವೇ ಯೋಚನೆ ಮಾಡಿ. ಈಗ ಅವ್ರು ಖುಷಿಯಾಗಿದ್ದಾರೆ, ಅವರೇನೋ ಅವ್ರ ಲೈಫ್ನಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ಅವ್ರಿಗೆ ಬೇಕಾದ ರೀತಿಯಲ್ಲಿ ರೂಪಿಸ್ಕೊಂಡಿದ್ದಾರೆ. ನಾವು ಕೂಡ ಯೋಚನೆ ಮಾಡೋಣ, ನಾವು ಖುಷಿಯಾಗಿರಲಿಕ್ಕೆ, ನಮ್ಮ ಲೈಫು ತುಂಬಾ ಚೆನ್ನಾಗಿರಲಿಕ್ಕೆ ನಾವೇನು ಮಾಡ್ಬೋದು, ಸ್ಪೆಷಲಿ ನಾನು ಖುಷಿಯಾಗಿರಲಿಕ್ಕೆ ನಾನು ನನಗೋಸ್ಕರ ಏನು ಮಾಡ್ಕೋಬೋದು. ಎಲ್ಲ ಕೆಲಸಗಳು ಹನ್ನೆರಡು ಗಂಟೆ ಅಷ್ಟರೊಳಗಡೆ ಮುಗಿಯುತ್ತೆ, ಇಡೀ ದಿನ ಇರ್ತೀನಿ. ನನ್ನ ಖುಷಿಗೋಸ್ಕರ ನಂದು ಏನಿದೆ ಯೋಚನೆ ಮಾಡಿ ಕೂತ್ಕೊಂಡು. ನಾನು ಪ್ರತಿಯೊಬ್ಬರು ಹೌಸ್ ವೈಫ್ಗೂ ಕೂಡ ನಾನು ಇದೇ ಹೇಳುವಂಥದ್ದು, ಯೋಚನೆ ಮಾಡಿ. ಈಗ ನೀವು ಈಗ ಪಾರ್ಲರ್ಗೆ ಹೋಗ್ತೀರಲ್ವ, ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕಿಂತ ನೀವೇ ಮನೆಯಲ್ಲಿ ಸ್ಕ್ರಬ್ಗಳೆಲ್ಲ ಮಾಡ್ಕೊಳ್ಳಿ. ನಿಮ್ಮ ಮಕ್ಳುಗಳಿದ್ರೆ ನಿಮ್ಮ ಮಕ್ಳುಗಳಿಗೆ ಮಾಡಿ, ನಿಮ್ಮ ಮಕ್ಳುಗಳಿಗೆ ಹೇರ್ ಕೇರ್, ಸ್ಕಿನ್ ಕೇರ್ ಮಾಡಿ. ಮತ್ತು ಒಂದು ಹೊಲಿಗೆ ಮಿಷಿನ್ ಇದ್ದರೂ ಕೂಡ ಮನೆಗೆ ಬೇಕಾದದ್ದು ಏನೋ ಒಂದು ನಿಮಗೆ ನೀವೇ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಖುಷಿಯಾಗುತ್ತೆ. ನಾವು ಬೇರೆಯವ್ರು ಸ್ಟಿಚ್ ಮಾಡಿದ ಬಟ್ಟೆ ಹಾಕ್ಕೊಳ್ಳೋದಕ್ಕಿಂತ ನಮಗೆ ನಾವೇ ರೆಡಿ ಮಾಡ್ಕೊಂಡು ಹಾಕೊಳ್ಳೋದ್ರ ಖುಷಿ ಇದೆಯಲ್ಲ, ಅದೇನೋ ಒಂಥರ ಬೇರೆ. ಅಥವಾ ಫ್ರೀಯಾಗಿದ್ದೀರಿ ಅಂತ ಅಂದರೆ ಯಾವ್ದಾದ್ರು ಕ್ಲಾಸಸ್ಗೂ ಕೂಡ ಜಾಯ್ನ್ ಆಗ್ಬೋದು ಅಲ್ವರ. ಇನ್ನೂ ತುಂಬ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಇದೆ. ನಾನು ಅವರಿಗೆ ಹೇಳ್ಕೊಟ್ಟೆ, ನಾನು ಅವರಿಗೆ ಅದೇ ಹೇಳಿದೆ, ಓಕೆ ನೀವು ಈಗ ಫ್ರೀಯಾಗಿದ್ದೀರಿ ಅಂತಂದರೆ ನಿಮಗೆ ಮೆಹಂದಿ ಕ್ಲಾಸ್ ಇದೆಯಲ್ಲ, ಅವ್ರ ಮನೆ ಪಕ್ಕದಲ್ಲೇ mehndi class, stitching class, dance ಕ್ಲಾಸ್ಗಳೆಲ್ಲ ಇದೆ. ಓ ಫ್ರೀಯಾಗಿದ್ದೀರಿ ಅಂದರೆ ಅಲ್ಲಿ ಹೋಗ್ಬಿಟ್ಟು ಒಂದು ಗಂಟೆ ಮೆಹಂದಿ ಕಲಿಬೋದಲ್ಲ ಅಂತ. ಅಯ್ಯೋ ಈ ಕಾಲ್ ಈ ವಯಸ್ಸಿನಲ್ಲಿ ಅಂದರೆ ಈಗ ಅವರು ಕೂಡ ನನಗಿಂತ ಒಂದು ಎರಡು ವರ್ಷ ಮೂರು ವರ್ಷ ದೊಡ್ಡವರಿರ್ಬೋದು. ಈ ವಯಸ್ಸಿನಲ್ಲಿ ಏನು ಮೆಹಂದಿ ಕಲ್ತ್ಬಿಟ್ಟು ಏನು ನನಗೆ ಸಂಪಾದನೆ ಮಾಡೋದೈತೆ, ನನ್ನ ಗಂಡ ಅಯ್ಯೋ ಈಗ ಹೋಗ್ಬಿಟ್ಟು ಕಲ್ತ್ಬಿಟ್ಟು ನೀನು ಏನು ಮಾಡಬೇಕು ಅಂತ ಅಂತಾರೆ. ಪರವಾಗಿಲ್ಲ, ಅವ್ರ ದುಡ್ಡಿಗೋಸ್ಕರ ಮಾಡಬೇಡಿ, ನಿಮ್ಗೆ ಸಮಯ ಇದೆ ಅಂದ್ರಲ್ಲ ನಿಮಗೋಸ್ಕರ ಮಾಡ್ಕೊಳ್ಳಿ. ನೀವೇ ಕಲ್ತ್ಬಿಟ್ಟು ನಿಮ್ಮ ಮಗ್ಳಿಗೆ ಹಾಕ್ಕೊಟ್ರೆ ಇನ್ನು ಅವಳಿಗೆ ಎಷ್ಟು ಖುಷಿ ಆಗ್ಬೋದಲ್ವಾ, ನೀವೇ ಹಾಕ್ಕೊಂಡ್ರೆ ಕೂಡ ನಿಮಗೆ ಎಷ್ಟು ಖುಷಿ ಆಗ್ಬೋದಲ್ಲ. ಸಮಯ ಇದೆಯಲ್ಲ, ಆ ಥರ ಯೂಸ್ ಮಾಡಿ. ಅದನ್ನು ಬಿಟ್ಟು ಅವ್ರು ಹಂಗೆ ಮಾಡ್ತಾವ್ರೆ, ಇವ್ರು ಹಿಂಗೆ ಮಾಡ್ತಿದ್ದಾರೆ, ಅಯ್ಯೋ ಅವ್ರು ಸಂಪಾದನೆ ಮಾಡ್ತಾವ್ರೆ, ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಅಂತ. ಕೆಲವೊಬ್ಬರು ಗಂಡನ ಸಂಪಾದನೆಯಲ್ಲೂ ಕೂಡ ಎಷ್ಟು ಲೈಫ್ನ ಎಂಜಾಯ್ ಮಾಡ್ತಾರಲ್ವ, ಅವರು ಕೆಲಸ ಮಾಡೋದೇ ಬೇಕಾಗಿಲ್ಲ, ಅವರು ಹೌಸ್ ವೈಫ್ ಆಗಿರ್ತಾರೆ. ಆದರೂ ಕೂಡ ಅವರು ಕೆಲವೊಬ್ಬರು ಹೌಸ್ ವೈಫ್ಗಳು ಅವ್ರ ಜೀವನ ಶೈಲಿನ ಎಷ್ಟು ಚೆನ್ನಾಗಿ ರೂಪಿಸ್ಕೊಂಡಿರ್ತಾರೆ ನೋಡಿ. ಅವರು ಕೂಡ ಜಾಬ್ ಮಾಡ್ತಿರೋದಿಲ್ಲ, ಮೊದಲೇ ಮಿಡ್ಲ್ ಕ್ಲಾಸ್ನಲ್ಲಿ ಇರ್ತಾರೆ. ಆದರೂ ಕೂಡ ಅವ್ರ ಮನೆಗೆ ಹೋದ್ರೆ ಏನೋ ಒಂಥರ ಹ್ಯಾಪಿ, ಏನೋ ಒಂಥರ ಖುಷಿ. ಆ ಮೊನ್ನೆ ಇನ್ನೊಬ್ರ ಮನೆಗೆ ನಾನು ಹೋಗಿದ್ದೆ. ಹೇಳಬೇಕು ಅಂತಂದರೆ ಅವ್ರದ್ದು ಬಾಡಿಗೆ ಮನೆ. ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ಅವ್ರ ಅತ್ತೆ ಏನೋ ಒಂದು, ಅವ್ರ ಅತ್ತೆ ಊರಿಂದ ಬಂದಿದ್ದರು, ಅವರು ಚಿಕನ್ ಮಾಡಿಕೊಡ್ತಾಯಿದ್ರು. ಅವ್ರ ಅವ್ರ ಮಗನಿಗೆ ಚಿಕನ್ ಅಂದರೆ, ಅವ್ರ ಅಮ್ಮ ಮಾಡಿದ ಚಿಕನ್ ಅಂದರೆ ಇಷ್ಟ ಅಂತ ಅಂದ್ಬಿಟ್ಟು ಚಿಕನ್ ಮಾಡ್ತಿದ್ರು. ಮತ್ತು ಮತ್ತು ಅವಕ್ಕ ಚಪಾತಿ ಮಾಡ್ತಿದ್ರು.
ಅವ್ರ ಮಗಳು ಅವರ ಪಪ್ಪನ ಜೊತೆ ಏನೋ ಗೇಮ್ ಆಡ್ತಿದ್ಲು. ಮತ್ತು ಇನ್ನು ಮಗ ಬುಕ್ಸ್ ಓದ್ತಾ ಇದ್ದ. ಎಷ್ಟು ಖುಷಿ ಆಯಿತು ಗೊತ್ತಾ ಅವ್ರ ಮನೆಗೆ. ಮತ್ತು ಇನ್ನು ಎಲ್ಲರೂ ಸೇರ್ಕೊಂಡು ಅವರ ಅಜ್ಜಿ ಬಂದಿದ್ದಾರೆ ಅಂತ ಅಜ್ಜಿಗೆ ಕಾಲು ಎಳೆಯೋದು, ಮಾತಾಡೋದು. ಮತ್ತು ಅವ್ರ ಅಜ್ಜಿ ಅಂದರೆ ಅವ್ರ ಮಗನ ಬಗ್ಗೆ ಹೇಳ್ಕೊಡ್ಬೇಕಾದ್ರೆ, ಹಾಂ ಅಜ್ಜಿ ನೀನು ಹಂಗಿದ್ದ ಅಂತ ಅಪ್ಪನ ಕಾಲು ಎಳೆಯೋದು, ಅಜ್ಜಿ ಕಾಲು ಎಳೆಯೋದು. ಎಷ್ಟು ಖುಷಿ ಆಯಿತು ಗೊತ್ತಾ ನಮಗೆ ಅವ್ರ ಮನೆ ನೋಡಿ. ನೋಡಿದ್ರೆ ಬಾಡಿಗೆ ಮನೆ, ಏನು ಅಷ್ಟೇನೂ ಅವರು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಿಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಅವ್ರ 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 ಮಖದಲ್ಲಿ ನಾನು ಹೌಸ್ ವೈಫು, ನಾನು ಎನಿ ಟೈಮ್ ಮನೆ ಕೆಲಸನೇ ಮಾಡ್ಕೊಂಡಿರ್ತೀನಿ, ಅದು ಆ ಅಕ್ಕನ ಮುಖದಲ್ಲೂ ಕೂಡ ಇಲ್ಲ. ಅವ್ರ ಅತ್ತೆಗೂ ಕೂಡ ನನ್ನ ಸೊಸೆ ಹಾಗೆ ಅನ್ನೋದಿಲ್ಲ, ಅವರ ಮಗನಿಗೂ ಕೂಡ ಇಲ್ಲ. ಮೊಮ್ಮ ಎಷ್ಟು ಖುಷಿ ಆಯಿತು ಗೊತ್ತಾ. ನಾವು ಖುಷಿಯಾಗಿರಲಿಕ್ಕೆ ಹಣ ಮುಖ್ಯ ಅಲ್ಲ, ನಿಜವಾಗ್ಲೂ ಹೇಳ್ತೀವಿ. ನಮ್ಮ ನಾವು ಖುಷಿನ ನಾವೇ ಕಂಡ್ಕೋಬೇಕು. ಬೇರೆಯವ್ರ ಬಗ್ಗೆ ಹೊಟ್ಟೆ ಉರಿ, ದ್ವೇಷ, ಅಸೂಯೆ ಇಟ್ಕೊಂಡ್ರೆ ಅದು ನಮ್ಮನ್ನೇ ಕೊಲ್ಲುತ್ತೆ. ನಿಜವಾಗ್ಲೂ ಹೇಳ್ತೀನಲ್ಲ, ಕೆಲವೊಬ್ಬರ ಅಭ್ಯಾಸ ಇರ್ತದೆ ಇನ್ನೊಬ್ಬರ ಬಗ್ಗೆ ತುಂಬಾ ಜಾನ್ಕಾರಿ ಇಡೋದು. ಸ್ವಭಾವ ಏನು ಗೊತ್ತಾ, ಅವ್ರ ಮನೆ ತವನೇ ತೂತಾಗಿರುತ್ತೆ, ಇನ್ನೊಬ್ಬರು ದೋಸೆ ತೂತು ಅಂತ ಹೇಳಲಿಕ್ಕೆ ಬರ್ತಾರೆ. ಅವ್ರ ಮನೆ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ಬಿಟ್ಟು ಅವರಿಗೆ ಅರಿವೇ ಇರೋದಿಲ್ಲ. ಇನ್ನೊಬ್ಬರ ಬಗ್ಗೆ ಆತಂಕ, ಏನಾಯ್ತಪ್ಪ ಎಂತಾಯ್ತಪ್ಪ, ಒಳ್ಳೇದಾಗ್ಬಿಡ್ತಾ, ಅಯ್ಯೋ ದೇವ್ರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ದಿನ ಹಂಗೆ ಇರಬೇಕು ಅನ್ನೋಂಥದ್ದು ಆತಂಕ. ಅಂದರೆ ಅಂಥವ್ರು ಯಾವಾಗಲೂ ತಳಮಳ, ಯಾವಾಗಲೂ ತಳಮಳ. ಅವ್ರ ಮನಸ್ಸು ಶಾಂತವಾಗಿರಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಮತ್ತು ನೆಮ್ಮದಿನಲ್ಲೂ ಇರಲಿಕ್ಕಾಗಲ್ಲ. ನಮಗೆ ನಮ್ಮ ಬಗ್ಗೆ ಬಿಟ್ಟು ಇನ್ನೊಬ್ಬರ ಬಗ್ಗೆ ಚಿಂತೆನಲ್ಲಿ ಕೂತ್ಕೊಂಡಾಗ ನಾವು ಹೇಗೆ ನೆಮ್ಮದಿಯಾಗಿರ್ಲಿಕ್ಕಾಗುತ್ತೆ ನೀವೇ ಹೇಳಿ. ಆ ಸಮಯನ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಣ, ನಾವು ಹೇಗೆ ಖುಷಿಯಾಗಿರಬೇಕು ಅಂತ ಯೋಚನೆ ಮಾಡೋಣ. ಪ್ರಕಾರ ಏನು ಗೊತ್ತಾ, ಈಗ ನಾವು ಒಬ್ಬರಿಗೆ ಒಳ್ಳೆಯದಂತೂ ಬಯಸೋದಿಲ್ಲ ಅಲ್ವರ, ಅದಕ್ಕೆ ಕೆಟ್ಟದನ್ನು ಬಯಸೋದು ಬೇಡ. ಅದು ಅವ್ರ ಜೀವನ, ಅವ್ರು ಹೇಗಿರ್ತಾರೋ ಓಕೆ, ನನಗೇನಿದ್ದಿಲ್ಲ, ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಾವು ನಮ್ಮ ಮನಸ್ಸಿನಲ್ಲಿ ಇಲ್ಲದೇ ಇರೋಂಥ ಕಡುವಾಟನ್ನ ನಾವು ತುಂಬ್ಕೊಳ್ಳೋದಕ್ಕಿಂತ ಅವ್ರ ಬಗ್ಗೆ ವಿಚಾರ ಬಿಟ್ಬಿಟ್ಟು ನಮ್ಮಷ್ಟಕ್ಕೆ ನಾವು ಇದ್ಬಿಟ್ರೆ ಭಾರಿ ನೆಮ್ಮದಿ.